ಅವ್ನ ನಮ್ಮ ಮಾವನ್ ಮಗಳು ಬಾಂದಿನ ಅವನು ಎಪ್ಪತ್ತನ ಮರೆ ಅವನು ಬರ್ಲಿಕ್ ನಾ ಸುಡ್ಗಾರ್ಕೆ ಹೋಗುದು. ನೋ ಒಂದ್ ತಾಸ ಆಯ್ತ್ ನಾ ನಿಂತು ಅದ್ ತಿದ್ಕೋದು ಒನಪ್ಪ ಅವನು ಏನೇನೋ ಅದಾವಪ್ಪ. ಅವನು ಎಷ್ಟೊತ್ತನ ಒನಪ್ಪ ವಯ್ಯಾರ ಇದೇ ಹೇಳ್ಕೊತ್ ಕುಂದಿರ್ತಾ. ನೋ ಇಂತದ್ ಮಾಡಕಂದ್ರ ಹೇಳ್ರಿ ಮನ್ಯಾಗ ಹೆಚ್ಚು ಮಾಡ್ತಾ ಬರಾಕಂದ್ರ ಅವ್ನು ಈ ಸದ್ ಬರ್ಲಿ ತಡಿ ಅವ್ನು ಹೆಂಗ್ ಬೈತಕಿಗಿ ಅವ್ನು ಎಷ್ಟೊತ್ತನ ಮರೆ ಸಾಕಾಯ್ತಿ.
ಗೋಧಿ ಬಣ್ಣದ ಗುಂಡ ಹುಡುಗಿ ಕುದುರಿ ಹಂಗ ನಿನ್ನ ನಡಿಗಿ.
ಅವ್ನು ಯಾವಾಗಪ್ಪ ಇದು ಬರುದು? ಹಾ ಬಾರ್ಲೆ ಬಾ, ಎಷ್ಟೊತ್ತನ ಅದು ಬರುದು? ಇನ್ನ ಐತೆ ಐತೆ ಇನ್ನ ಐತೆ ಆಯ್ತಿಲ್ಲ.
ಏನದ ಐತ ಐತ ಐತಿ ಎದಕ್ ಮೊದ್ಲತಿ?
ಆ ಅನುಪ ಏನೇನ್ ಮನ್ಯಾಗ ಒಂದ್ ತಾಸ ಹೋಗ ಮತ್ ಇನ್ನ ಕುಂದಿರ್ತ.
ಹಾ, ರೆಡಿ ಆಗಿ ಬಂದ ಹೇಳತ್ತೀನಿ.
ಹಾ.
ರೆಡಿ ಆಗಿ ಬನ್ನಿ ಈಗ ಆಯ್ತು.
ಎಷ್ಟೊತ್ತನ ಅದು?
ಹಾ, ಮತ್ತ ಒಂದ್ ಅರ್ಧ ತಾಸ್ರ ಬ್ಯಾಡ ಏನ್ ರೆಡಿ ಆಗಾಕ?
ಹಾ ಹಾ, ಅರ್ಧ ತಾಸ. ಅವ್ನು ಇಂಥದ್ ಹೇಳಕ್ ಹ್ಞೂ ಬಾ.
ಅಲ್ಲ, ಎಟ್ರ ಉಳ್ಕೊಳತಿ, ಎಟ್ರ ಸಿಟಿಗ್ ಬರತಿ, ಅದ್ ಹಿಂಗ್ಯಾಕ್ ಮಾಡತಿ?
ನೀ ಇಂದ ಹೇಳಕ್ ಹೇಳ್ರಿ ಬಾ ಬಾ ಹೋಗ್ ಬಾ.
ನೀನ್ ಊರ್ಕಿಂತ ಮೊದ್ಲ ಹೊಂಟಿದಿಲ್ಲ.
ಹ್ಞೂ ಆಯ್ತ್.
ಕುಂಡ್ರಿ.
ಆ,
ಏನಾತ್ ನಿಂದ?
ಏನೋ ಇಲ್ಲಿ ಎಷ್ಟೊತ್ತನ ಬರ್ತಾರ.
ಮತ್ ಸ್ವಲ್ಪ ರೆಡಿ ಆಗಿ ಬರುದ್ರ ಪುರ್ಸತಿಲ್ಲ ನಿನಗ?
ಆಯ್ತು ಹೋಗ್ ಬಾ, ಇಂಥದ್ ಹೇಳಕ್ ಹೇಳ್ರಿ.
ಎಲ್ಲಿ ಹೋಗುದು?
ಗುಡಿ ಹೋಗ್ ಬಾ.
ಈಗ?
ಹ್ಞೂ ಬಾ.
ಸಾವ್ಕಾಸ್.
ಬಾ.
ಅದು ಯಾಕಾರ ಎಲ್ಲಿಗೆ ಹೊಂಟಿರಲ್ಲ?
ದೇವ್ರಿಗೆ ಹೊಂಟಿದೇವ್ರಿ.
ದೇವ್ರಿಗೆ ಹೊಂಟಿರ?
ಹ್ಮ್.
ಹಾ ರೀ.
ಈ ಪಾಪ ಕರ್ಕೊಂಡ್ ಗುಡಿ ಹೊಂಟಿರ ಏನು?
ಏ ನೀನ್ ಅವನ ಪಾಪ ಲೊಲೇಕಿ ನೀ ಯಾರಿ ಪಾಪ ಅಂತಂದೆ?
ನಿನಗ.
ಇಲ್ಲ, ನಾ ಪಾಪು.
ನನಗ್ ಪಾಪ ಅನ್ನಕ್ ನಿನ್ಕಿ ಸಣ್ಣ ಏನ?
ಏ
ಮತ್ತೆ ಗೊತ್ತಿದೆ ಏನ?
ಹ್ಞೂ ನಲೇಕಿ ನನ್ ಲವರ.
ಲವರ?
ಹ್ಮ್.
ಎಷ್ಟೊತ್ನ್ಯಾಗ?
ಏನಾಯ್ತದ್ನಾಗ?
ದಿನ.
ಹೆಂಗರೇ?
ಎಷ್ಟೊತ್ತ?
ದಿನ ಆತ ಬಾ.
ಅಲ್ಲ, ಈಗ ನಿಮ್ ಲವರ್
ಹ್ಞೂ ರೀ.
ಯಾಕಲೆ?
ಏನ್ ಈ ತದನ ಲವರ?
ಹಾ.
ಏನ್ ಸಂಶಯ ಬಿಡಾಕತ್ತಿ ಈಗ? ಮತ್ ಉರ್ಯಾಕತ್ತೇನೋ ಖಾರ ಕಲ್ಸಂಗ ಆಗತ್ತಿ.
ಏ, ಖಾರ ಕಳ್ಸಂಗಲ್ಲ.
ಮತ್ತೆ ಎದಕ್ ಕೇಳ್ತಿ?
ಹೆಂಗಲ್ಲ ಏವ, ಜಗತ್ತಿನಾಗ ಯಾವ ಹುಡುಗರು ಸಿಗ್ಲಿಲ್ಲ ನೀವು?
ಯಾವ ಸಿಗ್ಲಾರ್ಕೆ ನನ್ ಹಿಡ್ದಾಳಕಿ.
ಆ
ಏನ?
ನಿಮಗೂ ಬಾಳ ಪವರ್ ಐತಳ.
ಏ ಫುಲ್.
ಆ
ಫುಲ್ ಎವರೇಜ್ ಐತ ನಂದು. ಆಯ್ತು ತಗೊಂಬ ಅವ್ನು ಏನ್ ಕೇಳ್ತಾನ ಕಿಸ್ಬಾಸ್ ನಮಗ.
ನೀವು ಬೇಸಾಗ ಬುಡ್ಚೆ ತೋರ್ನದಿವ. ಅಲ್ಲ, ಇರಾನ್ ತದಾನ ಎಂತ ಹುಡುಗಿ ಹೊಡ್ದಾನ ಹುಮ್ಮರಾಯ. ಆ ಈ ಶಕ್ತಿಯರ ಎಟ್ಟಿರ್ಬೇಕು, ಈ ತಾಕತ್ತರ ಎಟ್ಟಿರ್ಬೇಕು. ಅಲ್ಲ, ನಾವು ಹುಡುಕ್ಯಾಡಕತ್ತೆ ಮುದುಕರಾಗಿ ಬಾಯಾನ ಹಲ್ಲ ಕಳ್ಕೊಂಡು ಬಾಗ ಬಾಗ ಆದ್ರೂ ನಮಗೊಂದು ಹುಡುಗಿ ಸಿಗೋದು. ಮಗ ಈಟ್ ಅದಾನ, ಒಟ್ಟು ಸ್ಮಾರ್ಟ್ ಹುಡುಗಿನ ಲವ್ ಮಾಡ್ಯಾನಂದು. ಅಬ್ಬಬ್ಬಬ್ಬಬ್ಬ, ನಾಚಿಗೆ ಬರ್ಬೇಕ್ರಿ ನಮಗ್, ನಾಚಿಗೆ ಬರ್ಬೇಕು. ಜೀವನದಾಗ ಅವ್ನ್ ನೋಡ್ಯಾರ ನಾಚಿಗೆ ಬರ್ಬೇಕು. ಮಗ ನೋಡು, ಎಂತ ಹುಡುಗಿ ಕರ್ಕೊಂಡು ಅಗದಿ ಮೇಕಪ್ ಮಾಡ್ಕೊಂಡು ವಾನಪ್ಪ ವಯ್ಯಾರ ಮಾಡ್ಕೊತ ದೇವಸ್ಥಾನಕ್ ಹೋಗ್ಯಾರ. ಅದು ನಮಸ್ಕಾರ ಮಾಡಾಕ. ಏನ್ ಗಂಡಸ್ ಮಕ್ಕಳನ್ನ ಬೇಡ್ತಾರೋ ಏನ್ ಹೆಂಡಸ್ ಮಕ್ಳು ಬೇಡ್ತಾರೋ ಯಾರಿಗ್ ಗೊತ್ತದ. ನೋಡು, ಏನ್ ಬೇಡ್ಕೊಂಡ್ ಬರ್ತಾರ. ನಾನು ಜರ ಇಲ್ಲೇ ಕಟ್ಟಿ ಕೂತ್ ಕೇಳ್ತೀನಿ. ಒಬ್ಬೊಬ್ರು ನೋಡ್ರಿ ಎಷ್ಟು ಚಂದ ಅದ, ಅವ್ರನ್ನ ನೋಡಿ ಕಲಿಬೇಕು. ಅಲ್ಲ, ಅವ್ನ್ ಹೆಂಗಾರ ಈ ಹುಡುಗಿ ಹೂ ಅಂದಿರ್ಬೇಕು, ಇವ ಹೆಂಗಾರ ಯಾಕಿನ್ ಲವ್ ಮಾಡಿರ್ಬೇಕು. ಆ ಜಗತ್ತಿನಾಗ ಒಂದಕ್ಕೊಂದು ವ್ಯತ್ಯಾಸ ಕಾಣುವಲ್ದ ನನಗೆ. ಆ ಹುಡುಗಿಯರ ನೋಡ್ತೀಯ, ಕಣ್ಣಿ ಕುಕ್ಕಂಗದಾವ. ಈ ನನ್ನ ಮಗ ಮಧ್ಯಾಹ್ನ ನದಿ ಆಗ್ಯಾನ, ಒಂದೀಟದ ನೀರ್. ಆ ಏನೊಂದು ಲೋವರ್ ಲೇಟ್ ಹೋತಾನ. ಹಣ ಬಟ್ ಮಾಸ ಹಳೆ ಬಟ್ ಮಾಸ ಬರ್ಲಿ ಅಂದ್ರ ಅವ ಈ ಕಡೆ ಹೋಗ್ಯಾರ.
ಬಾ.
ಮೊದ್ಲ ಲೇಟ್ ಆಗೈತಿ.
ನೀ ಅದೇನ ಒಂದ್ ತಾಸ ಆಯ್ತು ಹೋಗಿ.
ಹಾ, ನೀರ್ ಬಾ ಜಲ್ದಿ ಬಂದ್ ನಿಂತಿಯನ.
ಅಲ್ಲಿ ನಿಂತಿದ್ದಲ್ಲ ನಮ್ಮ.
ಎಲ್ಲಿ ನಿಂತಿದಿ?
ಆಯ್ತು ಹೋಗ್ ಬಾ.
ಬೇಡ, ನೀ ಮಂದಿ ಮಕ್ಕಳದಾಗ.
ಆಯ್ತು ಬಾ, ಹೋಮ್ ಈಗ. ಇಲ್ಲಿ ಬಾರ ಬಂಗಾರ, ಹೋಗ್ ಬಾ.
ಏನ್ ಬಾ ಬಿಟ್ಟ ಹೊಂಡಿಲ್ಲ ಮತ್ತ.
ಬಾ ಮತ್ತೆ ಬೇಡ್ಕೋ ಚಂದಾಗ.
ಬೇಡ್ಕೋ, ನೀ ಬೇಡ್ಕೋ ಮೊದ್ಲ.
ಈಗ ಕೇಳು, ನಮ್ ಮದ್ವೆ ಅಂತ ಆಗ್ಲಿ, ಇನ್ನೊಮ್ಮೆ ಜಾತ್ರೆ ಬರ್ತೇವ, ಗಂಡಸ್ ಮಕ್ಕಳು ಆಡ್ಕೊಂಡ್ ಬರೋ ಮತ್ತ ಇಬ್ರು.
ಎಷ್ಟ್ ಆಸೆ ಪಟ್ಟಿ ಬೇಡ್ಕೋ
ಆಯ್ತ.
ಬಾ.
ಬಾರಿ ಐತ್ ನೋಡು. ಬಾ, ಇಲ್ಲೆಲ್ರ ಕುಂದ್ರು.
ಅಲ್ಲಿ ಹೊರಗ್ ಕುಂಡ್ರು ಬಾ.
ಆಯ್ತು ಬಾ.
ಒಟ್ಟ ಸಿಕ್ಕಲ್ಲಿ ಕುಂಡ್ರುಗ ಕುಂಡ್ರುಗ ಕುಂಡ್ರಿ ಇಲ್ಲಿ.
ಮತ್ತೆ ನಿಂದ್ರಬೇಕನು? ಒಂದ್ ಕಾಯ ತರ್ಬೇಕಿಲು.
ಅಯ್ಯ, ಮತ್ ನೀ ತಂದಿರ್ತೀಯ, ನಾ ಬಿಟ್ಟು ಬನ್ನಿ.
ಬಾರಿ.
ಬರೇ ನೀ ಬರೇ ನನ್ನ ಮೇಲೆ ಸಿಟ್ಟಿಗೆ ಬರ್ತಿ ನೋಡ. ಬರೇ ಲವ್ ಮಾಡಿದ್ ನೀನ್.
ಹಾ. ಆಯ್ತು ತಗೊಂಬಾ.
ಎಲ್ಲಿ ಹೋಗುದೀಗ?
ಆ ಮನೆಗೆ.
ಸ್ವಲ್ಪ ಕುಂಡ್ರ ಸಮಾಧಾನ್ಲೆ, ಸ್ವಲ್ಪ ಶಾಂತಿ ಇರು. ಗುಡ್ಯಾಗ ಬಂದಾಗ್ರೆ ಶಾಂತಿ ಇರು.
ಆಯ್ತು.
ನವಾಪ ಹೆಂಗ್ರ ಹಡ್ದಾರ ನೀನ್.
ಹಂಗೆ ಆಡ್ದಾರ, ನೀನ್ ಹೆಂಗ್ ಆಡ್ದಾರ?
ನವಾಪ ಚಲೋ ಹಡ್ದಾರ, ನಾ ಸಮಾಧಾನ್ಲೆ ಅದೇನಿ.
ಹೌದವ, ಬರ್ಲೇದಿ.
ಬಾ, ಒಂದ್ ಸ್ವಲ್ಪ ಇರ್ ತಕೊಳ್ಳು.
ಈಗ
ಇದ ನಮ್ಮ ಅಪ್ಪ ಕೊಡ್ಸ್ಯಾನ ಮಾನ್ಯ.
ಮತ್ ನಂದು
ಏನ ನಿಂದ ಮನ್ ನೀರ ಬಿತ್ತ.
ಎಲ್ಲೈತೆ? ಇದೇ ಮನಿ ರೊಕ್ಕ ಕೊಡ್ಸುದು.
ಮತ್ ನೀರ ಬಿದ್ರ ಏನ್ ಮಾಡ್ಬೇಕು? ಬಾ, ಕೊಡ್ತಕೊಳ್ಳು ಸುಮ್ಮ.
ಆಯ್ತು ತಕೋ.
ಚೆನ್ನಾಗ್ ಸ್ಮೈಲ್ ಕೊಡು.
ಹ್ಯಾಂಗ್ ಕೊಡ್ಬೇಕು ತಗೋರ?
ಹಂಗ್ಯಾಕ್ ಚಿಟಿ ಕೊಡ್ತಿ?
ಆಯ್ತು ಹೋಂಬಾ.
ಕುಂಡ್ರ ಸಮಾಧಾನ ಒಂದ್ ಚೀ.
ಏನ್ ಸಮಾಧಾನ, ಹೋಂಬಾ.
ಯಾಕ್ ಗೊತ್ತಂಗಿ ದೇವ್ರ ಬಂದಿ?
ಹ್ಞೂನಕ್ಕ.
ಹೌದಾ, ದಿನ ಬರ್ತೀಯ ನೀನು?
ಇಲ್ಲಕ್ಕ, ಇವ್ ಸೋಮವಾರ ಆದ ಶ್ರಾವಣ ಅದೆಲ್ಲ ಬೇಡ್ಕೊಂಡ್ ಹೋಗಾಕ.
ಹೌದಾ, ಹೋಗಲ್ಲಿ ಕಾಯಿ ಸಿಗ್ತಾನ ಅಂಗಡ್ಯಾಗ?
ಅಂಗಡ್ಯಾಗ ಸಿಗ್ತಾವ ನೋಡ್.
ಒಂದ್ ಕಾಯಿರ ತೊಗೊಂಬರ್ವ.
ಏನು ಅಲ್ಲಿ ಉದ್ರಿ ತಂಬ, ನಾಳೆ ಕೊಡ್ತೀವತ್ತ.
ರೊಕ್ಕ
ಇವನ ಹೆಸರು ಹೇಳಿ ಕೊಡ್ತಾರ.
ಹೌದು.
ಇಲ್ಲೇ ಬಾಜು ಹೋಗ್ ಫಲೋನ್ ಅಂಗಡ್ಯಾಗ ತೊಗೊಂಬರು. ಹಾ, ನೀ ಉದುರಿನೂ ಮಾಡ್ತೇನ?
ಆಯ್ತ ಆಯ್ತು. ಏ ಇಲ್ಲ, ಸುಮ್ ಹೇಳಿದ ಆಕಿ.
ಮತ್ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತಿ?
ಏ ಕೊಲ್ಲಿ, ಹೋಗ್ ಬಾರ.
ಕೊಂಡ್ರ
ಏ ಅವ್ನು ಅವನಪ್ಪ.
ಹಂಗ್ಯಾಕದ?
ಏ ಹೋಗ್ ಬಾ, ನಾ ಹೋದ್ ನೋಡು.
ಯಾಕ? ಏ ಗುದ್ರ ತೊಳಗ ಬೀಳ್ತಿ ಮತ್.
ಏ ಆಯ್ತ, ಹೋಗ್ ಬಾ, ಇಟ್ಟು ಎಲ್ಲ ಹೇಳಾಕತ್ತಿ, ಆಮೇಲೆ ಬರುಂಬ ಮತ್ತ.
ಆಮೇಲೆ ರಾತ್ರಿ ಏನ್ ಗಂಟಿ ಬರ್ಸ್ತಿ ಬಂದ್
ಏ ಇಲ್ಲ, ಪಾನಿಪುರಿ ಏನ್ರ ತಿನ್ನಕ್ ಹೋಗ್ ಮತ್ತ.
ಪಾನಿಪುರಿ ತಿನ್ನಕ್ ಹೋಗ.
ಆಯ್ತು, ಹೋಗ್ ಬಾ ಈಗ.
ಕರೆ
ಹಾ ಬಾ ಜಲ್ದಿ ಹೋಗ್ ಬಾ.
ನಡಿ.
ಚಪ್ಪಲ್ ಹಾಕೊಂಡ್ ಹೋಗು.
ಹ್ಮ್.
ಬೇಡ.
ಏ ಅಗಲ ಅಲ್ಲಿ ನಮ್ ಬರೋ ಮುಂದ ಅಲ್ಲಿ ನಿಂತಿದ್ದಲ್ಲ, ಅಲ್ಲಿ ನನ್ ಕಾರ ಕಳ್ಸಿ ಬರಂಬ ಹೊಟ್ಯಾಗ.
ಏ ಸುಮ್ಮನೆ ಯಾಕೆ ಕರೆಸ್ತೀನಿ ಹುಡುಗಿ?
ಇಲ್ಲ ಆಗತ್ ಬಾ ಅಲ್ಲಿ ಸುಮ್ಮ.
ಸಾವ್ಕಾಸ.
ಆಯ್ತು. ಯಾಕಪ್ಪ ಮತ್ತೆ ಹೆಂಗ್ ನಿಂತಲ್ಲ? ಏನು ಮತ್ತೆ ನಿನ್ ನಾಗಿನ ಆಗೈತೆ?
ಲಗ್ನ ನನ್ಗೆ ಬೇಕೈತಿ ಬಂದ್ ಮಾರಾಯ, ಅದಕ್ಕ ನಮ್ಗ ಬಾ ದೂರ ಅದ.
ಹಾ. ಯಾಕೆ? ಒಂದು ಲವರ್ಸ್ ಇಲ್ಲ ನಿನಗ?
ಒಂದು ಹೆಗ್ಗಣ ಮರಿನೂ ಇಲ್ಲ.
ಹೆಗ್ಗನ್ ಮರಿ, ಹೆಗ್ಗನ್ ಮರಿ ಐತಿ?
ಮರಿ ಇಲ್ಲ ಯಪ್ಪ, ನಮಗೆ ಹೆಗ್ಗಣ ಮರಿ ಇಲ್ಲ.
ಹೌದಾ? ನನ್ ಲವರ್ ಅದಾಳ.
ನೋಡಿ ಬಿಡು, ಮತ್ತೆ ಅಗೇನು ಹಂಪರ್ದಿಯಲ್ಲ ನಿಮ್ಮದು.
ಒಂದ್ ಫೋಟೋ ತೆಗಿತೀಯ ನಮ್ಗೆ? ಹಾ, ಕೊಡಾಕಿ.
ಚಂದ ನಿಂದ್ರಿ.
ಹ್ಮ್.
ಇಲ್ಕೊಂಡ್ರಿ, ಇಲ್ಕೊಳ್ಳಿ.
ಅವು ಇದೇನು ಬೇಕಂತ ಮಾಡ್ತೀರಿ, ಹೆಂಗ್ ಮಾಡ್ತೀವಿ ನಂಬರ್ ಹೆಂಗ ನಿಮ್ಮ ನೋಡಿ
ಯಾಕ?
ತೆಗೀರಿ ಅಂಕಲ್, ತೆಗೀರಿ.
ತೆಗಿತೆ.
ಆತಿ ಕ್ಯಾಮ್ರಾ ಮ್ಯಾಗಿನ್ ಕೈತಿ.
ಹಂಗಾರೆ ಹೆಗಣ ಮಕ್ಕಳ, ಹೆಗಣ ಮಕ್ಕಳ
ಹಾ ಹಾ
ಇಲ್ಕೊಂಡ್ರಿ, ಇಲ್ಕೊಂಡ್ರಿ.
ಹಾ ತೆಗಿ.
ಇಲ್ಲ
ಹ್ಮ್.
ಚಂದ
ಹಿಂಗ್ ಮಾಡಿ, ಹಿಂಗ್ ಮಾಡಿ, ಹಿಂಗ್ ಮಾಡಿ.
ಹಾ.
ಇಲ್ಲ
ಏನ್ ಮತ್ತೆ?
ಸರಿ ಸರಿ, ಮುತ್ತ ಜಾಗ ಬಿಡು.
ಹಾ, ಕುಂದ್ರು.
ಮುತ್ತೆ ಅನ್ಬಾರ್ದಲ್ಲಿ, ಇನ್ನ ಲಗ್ನ ಆಗಿಲ್ಲ.
ಹಾ, ಲಗ್ನ ಆಗಿಲ್ಲ?
ಅಂಕಲ್, ಅಂಕಲ್,
ಅಂಕಲ ಕಾಕ.
ಏ ಅಂಕಲ್ ಅನ್ಬಾರ್ದೆ, ಅಪ್ಪ ಅಂದ್ಬಿಡು.
ಹ್ಮ್. ಆ,
ಅಪ್ಪನ
ಏ ಕಸವಾರ್ಗಿ ಅದಕ್ಕೆ ಒಳ್ಳೆ ಅನ್ಬೇಡ, ದೋಸ್ತನ್ನು.
ನಾ ನಿನ್ ಮಗ ಏನು? ಆಯ್ತು ಅಂದ್ರೆ. ಆ ದೋಸ್ತ, ನಿನ್ನ ಹೆಸರೇನು?
ಅವನ ಹೆಸರು
ಏನ್ ಕೇಳ್ತಿ ಬಿಡ್ಲ, ಜಗತ್ತದ ಕೇಳ್ಬೇಕಾದವ್ರೆ ಕೇಳಿಲ್ಲ, ಇನ್ನು ನಿನ್ನ ಮುಂದೆ ನಾ ಏನ್ ಹೇಳ್ಬೇಕು?
ಮತ್ ನಾ ಕೇಳಕತ್ತೇವೆ ಹೇಳಲ್ಲ.
ಅಲ್ಲ ಹೇಳ್ತೀನಿ ಬಿಡು.
ಹಾ.
ನಮ್ಮದು
ಹ್ಮ್.
ನೋಡಿ
ನೋಡ್ಲಿ, ನಮ್ಮವ್ ತುಂಬಾ ವಾಟ್ಲಿದ್ದಾಗ ಸುಡ್ಗಾಡ್ ಸನಿ
ಹಾ.
ಹೇಳತಾನೆ.
ಆಗಿತ್ತ.
ಸುಡ್ಗಾಡದ ಹಡ್ದ ಆಗ್ತಾವ.
ಮತ್ ಗೊತ್ತಾಗ್ತ ನಿನಗ.
ಹೇಳಿದಲ್ಲ.
ಅದಕ್ಕೆ ನಮ್ಗ
ಮತ್ತೆ ಮೊನ್ನೆ ಒಂದ್ ಯಾವ್ದೋ ಹುಡುಗಿ ಪಟಾಕ್ಷಿದ್ದಿಲ್ಲ, ಗುಲಾಬ್ ಜಾಮೂನ್ ತಿನ್ಸಾಕತ್ತಿದ್ದಲ್ಲ
ಯಾವ ನೋಡಿ
ನೋಡಿದೆ. ಅದೇ ಮೊನ್ನೆ ಹೊಡೆದ ಹೊರ್ಲಿಲ್ಲ ನಿಮ್ ಚಪ್ಪಲಿಗೆ.
ಅಕ್ಕೆನ ಅಕ್ಕ ಕೊಡ್ತಾಳ
ಚಪ್ಪಲಿ ಹೊಡ್ದ.
ಸುಮ್ಮ ನಾವೆಲ್ಲ ಅನ್ಬಾರ್ದು.
ಯಾಕ?
ಅಕ್ಕನ ಮನೆ ಗುಲಾಬ್ ಜಾಮ್ ತಿನ್ಲಲ್ಲ, ಗುಲಾಬ್ ಜಾಮ್ ಕೂಡ ಜಾಮ್ ಆಗಿ ಹೊರಕ್ಕೆ ಬಂದಿಲ್ಲ, ಬಂದೇ ಇಲ್ಲ.
ಹಾ, ಬಂದಿಲ್ಲ ನಂಗ.
ಆಕಿ ಬಂದ್ರೆ ನಮ್ದೇ ಹಿಂಗ ಹಾಕಿತ್ತು.
ಅಳಬೇಡ ಮತ್ತೆ, ಹುಡುಗಿ ಸಿಕ್ಕಿಲ್ಲ, ತಳಬೇಡ.
ಅಲ್ಲಿ ಸಿಕ್ಕದ ಇಟ್ಟು ಮಾಡ್ತೀವಿ ಬಿಡು.
ಏ ನನ್ ನೋಡ ಮತ್ತೆ ಹೆಂಗೈತಿ.
ನೆರಿಬಾರ್ದ್ರಿ ಊರ, ನೆರಿಬಾರ್ದ್ರಿ, ನೆರಿಬಾರ್ದು.
ಯಾಕ? ಎದಕ್ಕ?
ಮತ್ ಹುಡುಗಿ ಸಿಕ್ಕ ನಮ್ಮ ಇದ್ರ ತೋಟ ನಮಗನೆ.
ಹ್ಞೂ ಮತ್ತ
ಎಲ್ಲೆಲ್ಲಿ ಬಂದ್ರಿ?
ಗುಡಿ ಹೋಗಿದ್ದೆ.
ನೀವ್ ಏನ್ ಬೇಡ್ಕೊಂಡ್ರಿ?
ಹಾ.
ಏನ್ ಬೇಡ್ಕೊಂಡ್ರಿ?
ಅದೇ ನೆಕ್ಸ್ಟ್ ಒಂದ್ ಎರಡ್ ಮಕ್ಕಳನ್ನೇ ತರ್ತೀವಿ ಜಾತ್ರೆಗೆ.
ಯಾವ್ದ ಅವಳಿ ಜೋಡಿ ಏನ್ ಬೇರೆ ಬೇರೆ
ಹ್ಮ್. ಯಾವ್ದಾರ ತರುದು.
ಹಿಂಗಂದೆ?
ಹ್ಮ್. ಆ ಟೈಮ್ನಾಗ ನಗ್ನಾರ ಯಾಕೆ?
ಯಾರಿಗ್ ಗೊತ್ತ ಮರ
55 ವಯಸ್ಸು ಹೆಂಗನಿ
ಮತ್ ಮಂದಿ ಕೊಲಿಕೆ ನಾಳೆ ನಂಗೆ ಸಿಗ್ತಾವ ನಾವು.
ಬಿಡು. ನಾನು ನೋಡು, ನಾ ಹಿಂಗದ ನನ್ರಿ ಅನ್ಕೊಂಡಾರ.
ಅದು ನಿನ್ ದೈವ.
ನಿಂದೆ
ಅಂಬದಿ ಅದ.
ಹಾ, ನೀನ್ ಕರ್ಗಾಲ ಇದ್ದೀನಿ ಅಲ್ಲ.
ಬರೋ ಹೊತ್ನ ಬ್ರಹ್ಮ ಅವ ನಮ್ಮದ ಕಸಬಾರಿಗೆ ಬಾಡಿಗೆ ತಗೊಂಡ ಬರ್ದ.
ಹ್ಮ್. ಏ ಹೌದೇನು, ಕಸ ಹೊಡಿಯಾಕ ಕೆನ್ನಿ ಮುನ್ಸಿಪಾಲ್ಟಿಲ್ಕ.
ಅದು ಬಾರಿ ಎರಡೆ.
ಏ ನೋಡಲ್ಲಿ ಹೆಂಗೈತಿ.
ಅದು ಏನ್ ಮನ್ಯಾಂದ ಹೊರಗಿಂದ?
ಮನ್ಯಾಂದಿಲ್ಲ, ಹೊರಗಿಂದೆ.
ಹೊರಗಿಂದ ಪಡೇಶದ.
ಹ್ಮ್.
ಹೌದು ಬಿಡ.
ನೀನ್ ಹಂಗೈತ್ ಮಾಡಿ ಏನೋ.
ಆದ್ರೂ ಜಗತ್ತದ ನೀನ್ ನೋಡಿ ಕಲಿಬೇಕಲೆ.
ನಾನ್ ನೋಡಿ ಕಲೀರಿ ಒಮ್ಮತೆ.
ಆದ್ರೂ ಇಬ್ಬರಿಗೆ ಬಾ ಜೋಡಿ ಅದಪ್ಪ.
ಬಾರಿ.
ನೋಡಪ್ಪ, ನಮ್ದ ನೆದ್ರ ಬೀಳಂಗ್ ಕಾಣ್ತದ.
ನೀನೇ ಬಿಡಾಕಂತಿ.
ಪ್ರಪಂಚದಾಗ ಯಾರ್ದು ನೆದ್ರ ಬೀಳಬಾರ್ದು, ಅದಲ್ಲ? ಈಗ ಸುಖದಿಂದ ನೀನು ನಿನ್ನ ಹೆಂಡತಿ ಇನ್ನ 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 ಲಗ್ನ ಆಗಿಲ್ಲ.
ಏ ಆಗೇತಿ, ಇನ್ನ ಆಗಿಲ್ಲ, ಈ ಮನೆ ಹೋಗಿ ಆಗ್ಬೇಕು.
ಈಗ ಆಗಿಲ್ಲ, ಮನಿಗ್ ಹೋಗಿ ಲಗ್ನ ಆಗ.
ಹಾ.
ಅಂದ್ರ ನಮ್ ಇಬ್ಬರ ಮಧ್ಯೆ ಆಗೇತ್ರಿ ಮುತ್ಯ.
ಅಂದ್ರೆ ಜನರಿಗೆ ಆಗಿಲ್ಲ.
ಹಾ, ಜನರಿಗ್ ಆಗಿಲ್ರಿ.
ಆ ಲಘು ಕಟ್ಕೋರವ.
ಅದ್ ಕಟ್ಕೋತ್ ನೋಡ್ರಿ ನಾ.
ಐತೆ.
ಎಣ್ಣೆ ಕೊಳ ಗುದ್ದಿ ಕಟ್ದಂಗ ಹಾಕದ.
ಎದಕ್ರಿ?
ನೀ ಏನ್ ಮಾಡ್ತಿ?
ಅದು
ಏ ಏನಾರ ಅನ್ಬೇಡ, ನನ್ ಗಂಡಗ್ ನೀನ್ ಬಿಟ್ಟ ಕಿವಿಗಟ್ ಗೆವ್ ಒಂದಿತ್ತ.
ಹಾ ನೋಡು.
ಎದ್ ಕುಂಡ್ತಿರ ಕುಂಡ್ರಿ, ಎದ್ದ ಹೋಗ್ಬಿಡು.
ಬಾರಿಗೆ ಹಚ್ಚಿ ಬೆಳೀಲಿ.
ಹಾ, ಯಾಕೆ ಹೊಟ್ಟೆ ಖಾರ ಕಲ್ಸಂಗ ಆಗೈತೇನು?
ಅದೇ ಬಾರಿಗೆ ಹಚ್ಚಿ ಬೆಳೀಲಿ ಹೇಳಿ.
ಏ ಅವಂಗ ಹೊಟ್ಟಿ ಕಿಚ್ಚ ಬಿರುತ್ತಳ ಅವಂಗ.
ಆಕಿನ ಸರ್ಜೋಜಿನ್ನಿ ಆಕಿನ ಲೆವೆಲ್ ಕರ್ ಹೊಂತಿ ನೋಡೋರೆ, ಚಿತ್ರದ ಗೊಂಬೆಗೆ ಬೆಳೆ
ಹ್ಮ್. ಇಲ್ಲ. ಹ್ಮ್ ಮತ್ತ ಏ ಮುಚ್ಕೊಂಬಿಡು.
ಅಂತ ಸುಮ್ಮ.
ಏ ನೀನ್ ನೋಡಿ ಏನಕ್ಕೆ?
ಏ ನಿಂದ ಓ ಮರಯ ಸುಮ್ಮು.
ಮತ್ ಸುಮ್ಮನೆ ಏನ್ ಹಾಡಾಡ್ತಿ?
ಎಂತದ ಗೊಂಬೆ ಕಣೋ, ಚಂದದ ಗೊಂಬೆ ಕಣೋ.
ಏ, ಇಲ್ಲ ಹಾಡಿಲ್ಲ. ಆಯ್ತು ಸುಮ್ಮರು. ಏನ್ ಹೇಳ್ತೀಯ ಅಲ್ಲಿ?
ಆ ಏನ್ ಹೇಳಿ?
ಏನ್ ಹೇಳ್ತೀಯ? ಮತ್ತೆ ನಡ್ಸಿ.
ಮತ್ತೇನಿಲ್ಲಪ್ಪ.
ಊಟ ಮಾಡಿಲ್ಲ?
ಉಣುದ ಹೋಗಿ ಕಟ್ಟಿ ಬಕ್ ಬೀಳುದು.
ಹ್ಮ್.
ಹಾ, ನಿಮ್ ಕೆಲಸ ಹೋಗ್ಲ ಬಗಸಿಲ್ಲ, ಮತ್ತೇನ್ ಮಾಡ್ತಾರ?
ಯಾಕೆ?
ಜೀವನ ಊಟ ಮಾಡೋದಿಲ್ಲ.
ಈ ಯಾಕಳತನ ಏ
ಸಾಯ್ಬೇಕು ಸಾಯ್ಬೇಕು ಊಟ ಮಾಡುದು.
ಬರೋದಿಲ್ಲ.
ಏನ?
ಯಾವ ಹುಡುಗಿರಿ ಕೇಳಕ್ ಹೋಗಿ ಕಾಕನೇ ಅಂತಾರ.
ಯಪ್ಪ, ಕಾಕ ಅಂದಾರತ್ತ ಅವನಿಗೆ ಯಾರ?
ಜಗತ್ತೆಲ್ಲ ನಮಗೆ ಗೋಮ ಹುಡುಚೇ ಇಲ್ಲ ಹುಡುಗಿಲ್ಲ.
ಏ ಹೌದೇನು?
ಹ್ಮ್.
ನೀನ್ ಎಲ್ ಸಾಯ್ಬೇಕಂತ ಮಾಡಿ?
ಸಾಯಿಸ್ಬೇಡ್ರಿ.
ಹೇಳಿ ಏನ್ ನನ್ನ ಮ್ಯಾ ದುಡ್ಡು ಮ್ಯಾಗ ಕೈಯಾಡ್ಸಕ್
ಹಾ? ಏ, ಇಲ್ಲ ಮುಚ್ಚ ಮುಚ್ಚ.
ಹೀಗೆ ಕೈ ಆಡ್ಸ್ಬೇಕು.
ಮುಚ್ಚ ಅನ್ಬಾರ್ದು.
ಏ ಕೈ ಕೊಡಿ. ಹಾ, ಏ, ಕೈ ಆಡ್ಸ. ಹಾ, ಆಯ್ತು.
ಜೀವನದಾಗ ನಿನಗರ ಹುಡುಗಿ ಸಿಕ್ಕಾಳ, ಚಂದ ಸಂಸಾರ ಮಾಡ್ಕೊಂಡು ಬರುವ ಸಮೇತಿಗೆ ನಾಲ್ಕೈದು ಗಂಡಸ ಮಕ್ಕಳು ಹಡ್ಕೊಂಡು ಜಾತ್ರೆ ಕರ್ಕೊಂಬ.
ಹಾ. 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 ಅದೇನ್ ಬೇಕಿಲ್ಲ.
ಅಲ್ಲ, ನಾಲ್ಕೈದು ಮಕ್ಕಳ ಹಳಕೆನ ಹಂದಿ ಮರಿ ಮಾಡಿ ಕೇಳ.
ಹ್ಮ್. ನಿನ್ನಂಗೆ ಮನೆ ನಮ್ಗ.
ಮತ್ತ ನಿನ್ ಹೆಣ್ಮಕ್ಳ ಹೆಸ್ರೇನಪ್ಪ?
ಏ, ನಿನಗೆ ಯಾಕೆ ಬೇಕಪ್ಪ?
ಸುಮ್ಮನೆ ಎಲ್ಲರೂ ಬೇಕಾದ ಮಾತಾಡ್ಸಕ.
ಎಲ್ರು ಮಾತಾಡ್ಸಕ.
ಹಾ ಮತ್ತ
ಅದೇ ಒಂದ್ ಎರಡು ಚಪ್ಪಲಿ ಬೇಕನ್ನಂಗಾಯ್ತು ನಿನಗೆ.
ಯಾಕೆ ಅದಾವ ಹಗಲೆಲ್ಲ ಅನ್ನಬಾರ್ದು.
ಯಾಕ?
ಇದರ ವಯಸ್ಸಕ್ಕರ ಕಿಮ್ಮತ್ ಕೊಡು.
ಆಯ್ತು.
55 ವಯಸ್ಸು.
ಹಾ ಹಾ ಮತ್ತ
ಏ ಹೌದು ಮತ್ತೆ ಏನಾರ ಮಕ್ಕಳಾಗಿಲ್ಲ ಅನ್ನಂಗಾಯ್ತು ನಿನಗೆ.
ಲಗ್ನ ಆಗಲ್ಲ ಮಕ್ಕಳ.
ಲಗ್ನಾಗಿಲ್ಲ ಬಾಕಿ ಒಂದು
ಏ ಹೌದಾ? ಮತ್ತೊಂದ್ ಯಾವ್ದಾರ ಹೆಣ್ಣಾಯಿ ಅಂತ ನೋಡಿ ಆಗ್ಬೇಕು.
ಏ ಯಾವ ಇಲ್ಲ.
ಹೆಣ್ಣಾಯಿ ಅಂತ ವಯಸ್ಸಾದ ಮುದುಕಿರೇನ ಹೆಣ್ಣಾಯಿ ಅನ್ಬೇಡ.
ಹ್ಮ್. ನಿನ್ಕಂದ್ರೆ ಒಂದ್ ಯಾವ್ದು ಒಂದ್ ಮಾಡ್ಕೋ.
ಏ ಮಾಡ್ಕೋತಿ ಎಲ್ಲ ಮುಗಿದ ಹೋದಿಲ್ಲ, ಎಲ್ಲಿ ಸಿಗಂಗಿಲ್ಲ.
ಈಗ ಆಶ್ರಮನ ಅವ ತಂಬಲ್ಲಿ. ಹ್ಮ್.
ಈಗ ನೀವರ ಚಂದ ಸಂಸಾರ ಮಾಡ್ಕೊಂಡು ಮೂರ್ ಹೆಸರು ತಗೊಂಬರ್ರಿ.
ಆಯ್ತಪ್ಪ.
ಅದಕ್ಕಾಗಿ ಅಭಿಮಾನಿ ಬಂಧುಗಳೇ, ಜಗತ್ತದಾಗ ಆ ದೇವರ ಇಂಥ ಹುಡುಗ ಇಂಥ ಹುಡುಗಿ ಸಿಗಬೇಕಂತ ಹೇಳಿ ಆ ಬ್ರಹ್ಮ ಬರೆದು ಕಳ್ಸಿರ್ತಾನ. ಆ ಬರೆದು ಕಳಿಸ್ದಂಗ ಇವಂಗ ನೋಡ್ರಿ, ಜಗತ್ತದಾಗ ಯಾರು ನಮ್ಮ ಮಂಗ್ಯಾದ ಮರಿ ಕೊಡಬಾರ್ದು.
ಹ್ಮ್
ಇಂಥ ಚಂದನ್ ಹುಡುಗಿ ಈ ನಮ್ಮ ಶಂಕರನ್ ಲವ್ ಮಾಡ್ಯಾಳ.
ಹ್ಮ್ ಇವನು ಬಾರಿ ಐತ್ ನೋಡ್ರಿ.
ಅದಕ್ಕ ನಾವು ಹೊಟ್ಟೆ ಕಿತ್ತು ಪಡಬಾರ್ದು. ಇವ್ರದರ ಜೀವನ ಚಂದ್ರಿಂದ ನಡೀಲಿ, ಬರುವ ವರ್ಷ ಮಟ್ಟಿಗೆ ಇಂಥ ಶಂಕರೇ ಒಂದು 20 ಮಂದಿ ಹುಟ್ಲಿ ಅಂತ ತಿಳ್ಕೊಂಡು ನಮ್ಮ ಮತ್ತ ಆಶೀರ್ವಾದ ಮಾಡಿ ಹೇಳ್ತೇವಿ.
20
ಅದಕ್ಕೆ ಇದು ಯಾರು ಯೂಟ್ಯೂಬ್ ಬರ್ತದಪ್ಪ ಅಂತಂದ್ರ ಗೋಡಂಬಿ ಕಾಕಾನ ಯೂಟ್ಯೂಬ್ ಬರ್ತದ. ಬಂದ ತಕ್ಷಣ ಲೈಕ್, ಶೇರ, ಕಮೆಂಟ್, ಸಬ್ಸ್ಕ್ರೈಬಿಂಗ್ ಮಾಡ್ರಿ, ಫಾಲೋ ಮಾಡ್ರಿ.
ಕಮೆಂಟ್ ಮಾಡಿ.
ಈ ಬಡ ಕಲಾವಿದರನ್ನ ಉಳಿಸ್ರಿ, ಬೆಳಸ್ರಿ, ಹಾರೈಸ್ರಿ. ಯಾಕಪ್ಪ ಅಂದ್ರ ಶಂಕರು ನಿನ್ನ ಅವಶ್ಯವಾಗಿ ನೋಡಕತ್ತಾರ, ನೀ ಕೈ ಮುಗಿ.
ನಮಸ್ಕಾರ ರೀ. ಒಂದ್ ಎರಡು ಏನ್ರ ಮಾತಾಡ್ರಲ್ಲ, ಮಾತಾಡ್ರಿ.
ಏ ನೀ ಮಾತಾಡ. ಎಲ್ಲರಿಗೂ ನಮಸ್ಕಾರ ರೀ. ಒಂದ್ ಕಾಮಿಡಿ ವಿಡಿಯೋ ಮಾಡೇವು, ಗೋಡಂಬಿ ಕಾಕನ್ ಚಾನಲ್ ಬರ್ತೈತಿ. ಮಾತಾಡ.
ಆಯ್ತು ರೀ, ನಮಸ್ಕಾರ ರೀ. ನಮ್ ಮದ್ವೆ ಬರ್ರಿ, ಅಕ್ಕಿ ಕಾಳು ಹಾಕ್ರಿ, ಆಯಲ್ ಹಾಕ್ರಿ, ಊಟ ನಿಮ್ ಮನ್ಯಾಗ ಮಾಡ್ರಿ.
ಹ್ಮ್. ಯವ್ವ.
ಅವ್ರಿಗೆ ಊಟ ಅವ್ರ ಮನ್ಯಾಗ ಮಾಡಂದೆ, ಮತ್ ನಿಮ್ಮ ಬಿಡ್ಲಾರ ಕರುಣೆ ಅದಲ್ಲ.
ಇಲ್ಲಿ ಮಾಡ್ಬೇಕೈತಲ್ಲ, ಆಯ್ತಲ್ಲ.
ಅದಕ್ರಿ ಈ ವಿಡಿಯೋ ಯಾವಾಗ ಬರ್ತದಪ್ಪ ಅಂದ್ರ ಈ ಸದ್ಯ ಬರ್ತದ, ಇವತ್ತೇ ಬರ್ತದ, ಬಂದ ಬಿಟ್ಟದ.
ಇವತ್ತೇ
ಬಂದ ತಕ್ಷಣ ಲೈಕ್ ಮಾಡುವಂತ
ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಅನ್ನು ಏನ್ ತಿಳಿಸ್ರಿ.
ನೋಡ್ರಿ. ಇನ್ಕ ನೋಡಿ ಒತ್ತೇಳಿ ಮತ್ತೇನ್ರ ಹನಿಕೆ ಹಾಕಿ ನಮ್ ಶಂಕ್ರಿ ಅಂದ್ರ ಫಸ್ಟ್ ನೈಟ್ ನೋಡಕ್ ಬಂದಿರಿ ಪೋಯ್.
ಏ ಇಲ್ಲ.
ಅದಕ್ಕ ಬರಬ್ಯಾಡ್ರಿ, ಸುಮ್ಮ ನಿಮ್ಮ ಮನೆ ನೀವು ಮಕ್ಕೋರಿ. ಶಂಕರು ನೀವು ಓರಪ್ಪ ಗಂಡ.
ಬಾ, ನಾ ಹೋಗುನ್ ಬಾ.
ಆಯ್ತಾ, ನಾ ಹೋಗ್ತೇವೆ.
ಟಾಟಾ.
ಟಾಟಾ, ಬಾಯ್ ಬಾಯ್.
ಮನೆಗೆ ಹೋಗೋಣ ಬಾ.